ಒಂದು ದಿನ ಒಂದು ದಿನ ಏಕವಚನದಲ್ಲಿ ಮಾತಾಡ್ಸೇ ಇಲ್ಲ ಅಂಬರೀಷ್ ಅವರು, ಅಂಬರೀಷ್ ಎ ಟಿ ರಘು ಅವರು.
ಹ್ಞೂ ಅವ್ರನ್ನ.
ಕ್ಲೋಸಪ್ಸು, ಮತ್ತೊಂದು ಮಗದೊಂದು, top angle shot, low angle shot, ಆಮೇಲೆ ಈ ಥರ ಎಲ್ಲ ಟೋಟಲ್ ಕ್ಲಿಯರ್ ಮಾಡು. ಅಂಬರೀಷ್ ಹನ್ನೊಂದು ಹನ್ನೊಂದುವರೆ ಬಂದರೂ ಪರವಾಗಿಲ್ಲ, ಲೊಕೇಶನ್ ಬಂದಾಗ ಪೂಜೆಗೆ ಬಂದು ಅವಾಗ ಕತೆ ಹೇಳೋರು ಕೂತ್ಕೊಂಡು ಹಿಂಗೆ ಹಿಂಗೆ ಅಲ್ಲಿವರೆಗೂ ಕತೆ ಹೇಳ್ತಿಲ್ಲ.
ಹ್ಞೂ
ಯಾವುದೇ ಹೀರೋಯಿನ್ ಇರಲಿ ಯಾರೇ ಇರಲಿ, ಬಂದು ಲೊಕೇಶನ್ ಬಂದರೆ ಕತೆ ಹೇಳೋರು. ಸೆಲ್ ಒಳಗಡೆ ಒಂದು ಇಬ್ರು ಇರ್ತಾರೆ, ಟ್ವಿನ್ಸ್ ಇರ್ತಾರೆ.
ಹ್ಞೂ
ಒಬ್ಬನ ಕೇಳ್ತಾರೆ, ಏನೋ ನಿನ್ನ ಹೆಸರು ಅಂತ ಕೇಳ್ತಾರೆ. ಅಣ್ಣ ಹೆಸರು ರಾಮಣ್ಣ ಅಂತ ಹೇಳ್ತಾರೆ. ನೀನು ಲಕ್ಷ್ಮಣ ಅಲ್ವೇನೋ ಅಂತ ಕೇಳ್ತಾರೆ. ಹಾ ಅಣ್ಣ ಹೆಂಗಣ ಗೊತ್ತು? ನಿಮ್ಮ ವಂಶನೇ ಗೊತ್ತು ಕಣ, ಯಾಕೆ ನಿಮ್ಮ ಅಪ್ಪ ದಶರಥ. ನನ್ನ ನಮ್ಮ ಪ್ರೊಡ್ಯೂಸರ್ ಹೇಳಿ, ಸರ್ ಒಂದು ರೈಟ್ಸ್ ಅಂದ್ಬಿಡೋಣ ಮನೆ ಸರ್. ಇಲ್ಲ ವಾಸು ಅಷ್ಟೊಂದು ದುಡ್ಡಿಲ್ಲ, ಹಿಂಗೆ ಅಡ್ಜಸ್ಟ್ ಮಾಡು ಹಾಗೆ ಹೀಗೆ ಅಂತ ಪಾಪ ಇದು ಮಾಡ್ಬಿಟ್ರು. ನಾನು ಏನು ಮಾಡಿದೆ, ಆಯ್ತು ಸರ್ ಇನ್ನೇನು ಮಾಡೋದು ಅಂತ ನಾನು ಫಸ್ಟ್ ಹಾಫ್ ಚೇಂಜ್ ಮಾಡ್ಬಿಟ್ಟೆ ಸಿನಿಮಾ. ಫಸ್ಟ್ ಹಾಫು apramitra ಮಾಡಲಿಲ್ಲ. ನನಗೆ ವಿಷ್ಣು ಸರ್ ಫೋನ್ ಮಾಡಿದ್ರು, ಏನೋ ವಾಸು ಏನು ಮಾಡಿದ್ಯೋ ಕ್ಲೈಮ್ಯಾಕ್ಸು, ಇಲ್ಲ ಅಣ್ಣ ಹಿಂಗೆ ಮಾಡಿದ್ವಿ ಹಿಂಗೆ ಮಾಡಿದೀವಿ ಅಂತ ಅವ್ರಿಗೆ ಪಿ ವಾಸು ಸರ್ ಫೋನ್ ಮಾಡಿದ್ರು. ಅದು ಇಲ್ಲಾಂದ್ರೆ ಖಂಡಿತ ಪಿಕ್ಚರ್ ರಿಲೀಸ್ ಮಾಡಕ್ಕೆ ಬಿಡ್ತಿರಲಿಲ್ಲ ಬಿಡಿ, ಹಿಟ್ಟಾಗಿ ಗ್ಯಾರಂಟಿ ಮಾಡಿದ್ರು ಅಲ್ಲ. ಬಟ್ ಇನ್ನೂ ರೈಟ್ಸ್ ಅಂದ್ಬಿಟ್ಟಿದ್ರಲ್ಲ ಇವರು, Dwarakish ಸರ್ ರೈಟ್ಸ್ ಅಂದ್ಬಿಟ್ಟಿದ್ರಲ್ಲ, ಅದರಿಂದ ಏನೋ
ಎ ಟಿ ರಘು ಅಂಬರೀಷ್ ಅವ್ರದ್ದು ಒಂಥರ ಸ್ಯಾಂಡಲ್ವುಡ್ಡಲ್ಲಿ ಅದೇನೆ ಇಪ್ಪತ್ತೆಂಟು ಸಿನಿಮಾ ಕಾಂಬಿನೇಷನ್ ಮಾಡಿದ್ದಾರೆ.
ಇಪ್ಪತ್ತೆಂಟು ಸಿನಿಮಾ ಮಾಡೋ ಸರ್, ಇಪ್ಪತ್ತೆಂಟು ಸಿನಿಮಾ ಡೈರೆಕ್ಟ್ ಮಾಡೋ ಸರ್. ಹೌದು,
ಈಗ ಕೆಲವು ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ರಾಜ್ಕುಮಾರ್ ಅವ್ರ ಜೊತೆ ಭಗವಾನ್ ಅವರು, ವಿಷ್ಣುವ್ರ ಜೊತೆ ಭಾರ್ಗವ ಅವರು, ಅಂಬರೀಷ್ ಅವ್ರ ಜೊತೆ ರಘು ಅವರು, ಈ ಈ ಇವೆಲ್ಲ ಕಾಂಬಿನೇಷನ್ಸ್ ಬಂದಿತ್ತು.
ಭಾರ್ಗವ ಭಾರ್ಗವ ಅವರು, ಹಾಂ ರಘು ಅವರು, ಹೌದು,
ಬಟ್ ಅಂಬರೀಷ್ ಅವ್ರ ಜೊತೆ ಜೆಲ್ ಆಗೋದು ಎಲ್ಲರಿಗೂ ಕಷ್ಟ ಸಾಧ್ಯ ಅದು. ಯಾಕಂದರೆ ಅವ್ರ ಟೈಮು, ಅವ್ರು ಬರೋ ಟೈಮು, ಅವ್ರ ಗತ್ತು, ಅವ್ರು ಯಾವುದೇ ಸೆಟ್ಟಿಗೆ ಹೋದ್ರೂ ಅಂಬರೀಷ್ ಅಂಬರೀಷ್ ಅಷ್ಟೇ, ಅವರಿಗೆ ಎಲ್ಲರೂ ಅಡ್ಜಸ್ಟ್ ಆಗ್ತಾಯಿದ್ರು.
ತುಂಬ ಕಷ್ಟ. ಬಟ್ ಏ ಹಾಂ
ನೀವು ಎ ಟಿ ರಘು ಅವ್ರ ಶಿಸ್ತಿನ ಬಗ್ಗೆ ಹೇಳಿದ್ರಿ.
ನಾನು ತಿಳಿದ ಮಟ್ಟಿಗೆ ನಾನು ತಿಳಿದ ಮಟ್ಟಿಗೆ ಯಾಕಂದರೆ ಸುಮಾರು ನಾನು ಹತ್ತತ್ರ ಅಂಬರೀಷ್ ಸರ್ನ ಅಪ್ ಟು ಮಿಸ್ಟರ್ ರಾಜ ಅಲ್ಲಿಂದ ಎಂಬತ್ತೈದು ಎಂಬತ್ತು ಅಲ್ಲಿಂದ ಇಲ್ಲಿವರೆಗೂ ನಾನು ಅಪ್ ಟು ಅಪ್ ಟು ಅವರು ಅವರು ಪಾಪ ತೀರ್ಕೊಂಡವ್ರು ನನ್ನ ಜೊತೆಲೇ ಇದ್ದೆ. ನಾನು ರಗ್ಬಿ ಫೋನ್ ತಿಂಗಳಿಂದ ಅವ್ರ ಮನೆಗೆ ಹೋಗಿದ್ದೆ. ನಾವು ನಮ್ಮ ಟೀಮೆಲ್ಲ ಹೋಗಿ ಏನೋ ಮಾಡ್ಕೊ ಅಲ್ಲಿಂದ ನಂಗೆ ನೋಡ್ಕೊಂಡು ಬಂದೀನಿ.
ಹ್ಞೂ
ನಾನು ತಿಳಿದಂಗೆ ತುಂಬ ರೆಸ್ಪೆಕ್ಟ್ ಕೊಡೋರು ಎ ಟಿ ರಘು ಅವ್ರಿಗೆ. ಒಂದು ದಿನ ಒಂದು ದಿನ ಏಕವಚನದಲ್ಲಿ ಮಾತಾಡ್ಸೇ ಇಲ್ಲ ಅಂಬರೀಷ್ ಅವರು, ಅಂಬರೀಷ್ ಎ ಟಿ ರಘು ಅವರು.
ಹ್ಞೂ ಅವ್ರನ್ನ.
ಒಂದು ದಿನ ಸಿಂಗಲ್ ಡೇ.
ಹ್ಞೂ
ಯಾಕಂದ್ರೆ ವಿಜಯದಾಗ ಎಲ್ರಿಗೂ ಗೊತ್ತು, ಅಂಬರೀಷ್ ಅವ್ರು ಅಂದ್ರೆ ಐ ಬಾರೋ ಅವಾಗ ಐ ಬಾ ನನ್ನ ಮಗನೇ ಹಿಂಗೆಲ್ಲ.
ಹ್ಞೂ ಆಲ್ಮೋಸ್ಟ್ ಹಂಗೆ.
ಒಂದು ದಿನ ರಘು ಅವ್ರಿಗೆ ರಘು ಅವ್ರಿಗೆ ರಘುಜಿ ರಘುಜಿ ರಘು ಸರ್ ಅನ್ನೋ ವರ್ಷ ಒಂದು ದಿನ ನೋಡೇ ಇಲ್ಲ ನಾನು.
ಹ್ಞೂ ಹ್ಞೂ
ಅಲ್ಲ ಅಷ್ಟು ನೋಡ್ರ ಅಷ್ಟು ಪ್ರೀತಿ ಅವ್ರಿಗೆ. ಅಲ್ಲ ಏತಕ್ಕಂತ ಅಂದರೆ ಕಮಿಟ್ಮೆಂಟ್ ಆ ಥರ ಇರೋದು. ಒಂದು ಅಂಬರೀಷ್ ಅವರು ಅಂಬರೀಷ್ ಇದು ಕಮಿಟ್ಮೆಂಟ್ ಹಿಂಗಿರೋದು ಅಂತ ಅಂದ್ರೆ ಅವ್ರು ಎಷ್ಟು ಗಂಟೆಗೆ ಬರಲಿ ಅಷ್ಟು ಪ್ರಿಪೇರ್ ಆಗಿರೋ ಮೇಟಿರೋ.
ಹ್ಞೂ
ಸೊ ನಾವು ಅಲ್ಲಿಂದ ಕೆಲಸ ಬರಲಿ ಅಂದರೆ ಫಾರ್ ಎಕ್ಸಾಂಪಲ್ ಒಬ್ಬ ಆರ್ಟಿಸ್ಟ್ ಬರದೇ ಇದ್ರು ಏನು ಕೆಲಸ ಮಾಡ್ಬೋದು ಅಂತ ಅಲ್ಲೇ ಗೊತ್ತಾಗಿದೆ ನಮಗೆ. ಅವ್ರು ಬರದೇ ಇದ್ರು ನಾವೇನು ಕೆಲಸ ಮಾಡೋದು, ಬೇರೆ ಏನೋ ಕೆಲಸ ಮಾಡ್ತಿರ್ಬೋದು. ಫಾರ್ ಎಕ್ಸಾಂಪಲ್ ಅಂಬರೀಷ್ ಸರ್ ಡೂಪ್ ಹಾಕೊಂಡು ಸಜೆಷನ್ ಶೂಟ್ ಮಾಡ್ತಿರ್ತೀವಿ, ಲೆಗ್ ಶೂಟ್ ಮಾಡ್ತಿರ್ತೀವಿ, ಮೂಮೆಂಟ್ ಶೂಟ್ ಮಾಡ್ತೀವಿ, ಎಲ್ಲ ಡೂಪ್ಗೆ ಶೂಟ್ ಇವೆಲ್ಲ ಅಲ್ಲಿಂದ ಕಲ್ತಿದ್ದು ನಾವು ಅಲ್ಲಿಂದ.
ಹಾಂ ಹಾಂ
ಸೊ ಹಂಗಾಗಿ ಅವ್ರು ಬಂದಾಗ ಅಂಬರೀಷ್ ಬಂದಾಗ ಪಳ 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 ಮಾಡಿ ಮಾಡಿ ಬಿಸಾಕ್ಬಿಡೋರು.
ಆರ್ಟಿಸ್ಟ್ ಇಲ್ಲದೆ ಇರುವಾಗ ಅವ್ರದ್ದು ಅವ್ರು ಇಲ್ಲದೆ ಇರೋ ಶಾರ್ಟ್ಸ್ಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡೋದು.
ಹೌದೌದು ಹೌದು ಹೌದೌದು ಎಲ್ಲ ವಿತ್ ಕ್ಲೋಸಪ್ಸು, ಮತ್ತೊಂದು ಮಗದೊಂದು, top angle shot, low angle shot, ಆಮೇಲೆ ಈ ಥರ ಎಲ್ಲ ಟೋಟಲ್ ಕ್ಲಿಯರ್ ಮಾಡು.
ಹಾಂ
ಅಂಬರೀಷ್ ಹನ್ನೊಂದು ಹನ್ನೊಂದುವರೆ ಬಂದರೂ ಪರವಾಗಿಲ್ಲ, ಅವ್ರು ಬಂದರು ಅರ್ಧ ಗಂಟೆ ವೆಯ್ಟ್ ಮಾಡೋರು, ಮೇಕಪ್ ಅಷ್ಟು ಕೆಲಸ ಮಾಡೋರು.
ಹ್ಞೂ
ಬಂದು ಒಂದು ಒಂದೂವರೆ ಗಂಟೆ ಪಾಳ್ ಪಾಳ್ ಪಾಳ ಅಂತ ಮಾಗು ಮಾಗ್ ಮಾಡಿ ಮುಗಿಸ್ಬಿಡೋರು.
ಹ್ಞೂ ಹ್ಞೂ
ಅಷ್ಟು ಪ್ರಿಪೇರ್ ಆಗಿರೋರು. ಸೊ ಅದಕ್ಕೆ ಅಂಬರೀಷ್ ಅವ್ರಿಗೆ ತುಂಬ ಅವರ ಭೇಟಿ ಇರೋದ್ರಿಂದ ಒಂದು ಗೌರವ, ಒಂದು ಪ್ರೀತಿ, ಒಂದು ಅಭಿಮಾನ.
ಹ್ಞೂ ಹ್ಞೂ
ಇವಾಗ ಎಷ್ಟೋ ಸಿನಿಮಾ ಅವರೇ ಸಜೆಸ್ಟ್ ಮಾಡಿದ್ರು. ಯಾಕಂದರೆ ಒಂದು ಏಯ್ಟಿ ಅವರು ಒಂದು ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗ್ಬೇಕಾದ್ರೆ ಅಂಬರೀಷ್ ಅವರೇ ಕಾರಣ.
ಹ್ಞೂ
ನ್ಯಾಯ ನೀತಿ ಧರ್ಮ ಅನ್ನೋ ಚಿತ್ರನ ಅವರೇ ಅವರೇ ಕೊಡಿಸಿದ್ದು.
ಕರೆಕ್ಟ್.
ಅಂಬರೀಷ್ ಅವರೇ ಡೈರೆಕ್ಟ್ ಮಾಡೋ ರಘು ಅವ್ರು ಕೊಡಿ ಮಾಡ್ತಾರೆ ಅಂತ ಅವ್ರು ಹೇಳಿ ಮಾಡಿಸಿದ್ರು ಅಂತ ಅಂದರೆ, ಸೊ ಅವ್ರ ಮೇಲೆ ಸಣ್ಣ ಪ್ರೀತಿ ಇರಲೇಬೇಕಾ ಇರಲೇಬೇಕು ತಾನೆ ಅಲ್ವಾ?
ಹ್ಞೂ ಕರೆಕ್ಟ್ ಕರೆಕ್ಟ್.
ಅಲ್ಲಿಂದ ಅವರು ನಾನು ಇದುವರೆಗೂ ಅಷ್ಟೇ ನಮ್ಮ ಏಟಿ ಅವ್ರ ಜೊತೆ ಒಂದಿನ ಕತೆ ಕೇಳಿದ್ರು ನೋಡಿ, ಎಲ್ಲರೂ ಈ ಜನರಲ್ ಹೀರೋಸ್ಗಳು ಬಂದು ಕತೆ ಹೇಳಿ, ಏನು ಕತೆ, ಹಾಂ ಹೌದಾ ಓಕೆ, ಇದು ಹೆಂಗೆ ಚೇಂಜ್ ಮಾಡಿ, ಇದು ಹಿಂಗೆ ಇದು ಹಿಂಗೆ ಮಾಡಿ, ಇದೇನೋ ಇದೆಲ್ಲ ಇದೆಲ್ಲ ಹೇಳೋರು. ನಾನು ನೋಡೇ ಇಲ್ಲ. ನಾನು ನೋಡಿ ನಮ್ಮ ನಮ್ಮ ಏಟಿ ರಘು ಅಂಬರೀಷ್ ಕತೆ ಹೇಳಿದೆ ನಾನು ಇದುವರೆಗೂ ನಾನು ನೋಡೇ ಇಲ್ಲ. ಒಂದು ಜಿಸ್ಟ್ ಅಷ್ಟೇ, ಒಂದು ಜಿಸ್ಟ್ ಹಿಂಗೆ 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 ಅಂತ ಆಯ್ತು ಆಯ್ತು ಬಿಡಿ ರಘು, ಆಯ್ತು ರಘು, ಬಿಡಿ ರಘು ರಘು ಅಷ್ಟೇ.
ಅದಕ್ಕೆ ಅವರ
ಲೊಕೇಶನ್ ಬಂದಾಗ ಪೂಜೆಗೆ ಬಂದು ಅವಾಗ ಕತೆ ಹೇಳೋರು ಕೂತ್ಕೊಂಡು ಹಿಂಗೆ ಹಿಂಗೆ ಅಂತ ಅಲ್ಲಿವರೆಗೂ ಕತೆ ಹೇಳ್ತಿಲ್ಲ.
ಹ್ಞೂ ಹಾಂ
ಯಾವುದೇ ಹೀರೋಯಿನ್ ಇರಲಿ ಯಾರೇ ಇರಲಿ ಬಂದು ಲೊಕೇಶನ್ ಬಂದರೆ ಕತೆ ಹೇಳೋರು.
ಹಾಂ ಹಾಂ ಹಾಂ
ನಿಮ್ಮ ಕ ನಿಮ್ಮ ಕತೆ ಹೆಂಗೆ ಟ್ರಾವೆಲ್ ಆಗುತ್ತೆ ಹಿಂಗೆ ಹಿಂಗೆ ಅಂತ ಮಾಡೋರು ಅವ್ರು ಅಲ್ಲಿ ಅಲ್ಲಿ ಕತೆ ಹೇಳೋರು. ಅಂಬರೀಷ್ ಅವ್ರು ನಾನು ಇದುವರೆಗೂ ನೋಡಿಲ್ಲ. ಅಂಬರೀಷ್ ಅವ್ರ ಮುಂದೆ ರೇಟ್ ಇರೋ ಸಹ ಕತೆ ಹೇಳಿದ ನಾನು ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಅಲ್ಲ, ನನ್ನ ನನ್ನ ಒಂದು ನನ್ಗೆ ಗೊತ್ತಿಲ್ಲದೆ ಇರೋಕ್ಕೆ ಸಾಧ್ಯವಿಲ್ಲ ಅದು.
ಓಕೆ.
ಸ ನನ್ನ ನಾನು ನಾನು ಅವ್ರ ಜೊತೆಲಿ ಬಂದಾಗ ಅಂತ ಇಲ್ಲ, ಅದ್ರ ಬಿಫೋರ್ ಇರ್ಬೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಷ್ಟು ಇಷ್ಟಪಡೋರು, ತುಂಬ ಇಷ್ಟಪಡೋರು ಬಿಡಿ, ಎರಡು ಮಾತೇ ಇಲ್ಲ ಬಿಡಿ.
ಓಕೆ. ನೀವು ಬಹಳಷ್ಟು ಜನ ಡೈರೆಕ್ಟ್ರು ಹೆಸರು ಹೇಳಿದ್ರಲ್ಲ, ಎಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್ಗಳೇ, ಎಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್, ಕನ್ನಡದಲ್ಲಿ ಅವ್ರದ್ದೇ ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿರುವಂಥ ನಿರ್ದೇಶಕರು.
ಹೌದು ಹೌದು ಸತ್ಯ.
ನೀವೊಬ್ಬ ನಿರ್ದೇಶಕರಾಗಿ ನಿಮಗೆ ತುಂಬ ಇನ್ಫ್ಲುಯೆನ್ಸ್ ಮಾಡಿದವರು ಯಾರು ಅಂತ ಆ ಥರ?
ಬಟ್
ಈಗ ನಿಮ್ಮ ನಿರ್ದೇಶನದಲ್ಲಿ ಯಾರ್ದೋ ಒಂದು ಛಾಯೆ, ನಾನು ನಾನು ಇವರಿಂದ ಹೆಚ್ಚು ನಾನು
ಇಲ್ಲ, ಆ್ಯಕ್ಚುಲಿ ನನ್ನ ನಂದು ಅದೇ ಪ್ರಾಬ್ಲಮ್ ಆಗಿ ನಂದೇನೋ ನಂದೇ ಛಾಯೆ ಬಂದ್ಬಿಟ್ಟು ನನಗೆ ಇನ್ನೊಬ್ರು ಆ ಇನ್ಫ್ಲೂಯೆನ್ಸ್ ತಗೊಳ್ಳಿಲ್ಲ ನಾನು. ಯಾತಕ್ಕೆ ತಗೊಳ್ಳಿಲ್ಲ ಅಂದ್ರೆ ಯಾರನ್ನು ತಗೊಳ್ತೀರಾ ನೀವು, ಯಾರನ್ನು ತಗೊಳ್ತೀರಾ ನೀನು ಏನು ದೇವರಣೆಗಳು ದೇವರಣೆಗಳು ನನಗೆ ಆ ಥರ ಅನ್ಕೆ, ಬಟ್ ನನ್ನ ಛಾಯೆ.
ಅಷ್ಟು ಜನ ಹ್ಞೂ
ಸೊ ಮಾಡ್ಬೇಕು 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 ಮಾಡ್ಬೇಕಂತ ಮಾಡ್ತಿದ್ದೆ ಅಷ್ಟು ನನಗೆ ಆ ಛಾಯೆ ಬರಲೇ ಇಲ್ಲ ನನಗೆ. ಯಾಕಂದರೆ ನಾನು ಪರ್ಟಿಕ್ಯುಲರ್ ಒಬ್ಬ ಡೈರೆಕ್ಟರ್ ಒಬ್ಬ ಡೈರೆಕ್ಟರ್ ಹತ್ರನೇ ಅಡಿಕ್ಟ್ ಆಗಿದ್ರೆ ಸೊ ಅವ್ರ ಛಾಯೆ ನಂಗೆ ಬಂದಿರೋದು.
ಹ್ಞೂ
ಬಟ್ ಅದು ಯಾವುದು ಬರಲೇ ನನ್ನ ನನ್ನ ಹತ್ರ ಯಾವುದು ಬರಲೇ ಇಲ್ಲ.
ಓಕೆ.
ಸೊ ಎಲ್ಲ ಕಮರ್ಷಿಯಲ್ ಡೈರೆಕ್ಟರ್ಸ್ಗಳೇ ಎಲ್ಲ ಕಮರ್ಷಿಯಲ್ ಡೈರೆಕ್ಟರ್ಗಳೇ ನಮ್ಮ ಪಿ ವಾಸು ಸರ್ ಅಂತ ಸ್ಟೈಲಿಶ್ ಮಾಡೋರು, ಅಂತ ನೋಡೋದಕ್ಕೆ ಖುಷಿ ಆಗೋದವ್ರೆ. ನಮ್ಮ ಜೋಸೆ ಮನ್ಸರ್ ಅಂತ ಸ್ಟೈಲಿಶು, ನಮ್ಮ ಡಿ ನನ್ನ ಡಿ ಡಿ ರಾಜನ್ ಸರ್ ಹತ್ರ ವರ್ಕ್ ಮಾಡಿದ್ರು, ಅವ್ರು ಅವ್ರು ವರ್ಕ್ ಕೆಲಸ ಗೊತ್ತು.
ಹ್ಞೂ
ಯಾಕೆ ನಾನು ತುಂಬ ಇಷ್ಟಪಡೋರು, ಡಿ ಬಾಬು ಸರ್ ತುಂಬ ಇಷ್ಟಪಡೋರು.
ಹ್ಞೂ
ಏನೋ ನಾನು ಅಂತ ಕೆಲಸ ಮಾಡೋಲ್ಲ ನೀನು ಅಲ್ಲಿ ಅಂತ ನಾನೇ ಮಾಡಬೇಕಾಯ್ತು ಕೋ ಡೈರೆಕ್ಟ್ರಾಗಿ.
ಓಕೆ.
ನಾನು ಅವಾಗ ಸಖತ್ತು ಬ್ಯುಸಿ ಅವಾಗ, ನಂದು ಅವ್ರಿಗೆ ತುಂಬ ಮಂಡ್ಯದ ಗಂಡು ಎಲ್ಲ ಸುಮಾರು ಕಮಿಟ್ಮೆಂಟ್ಗಳು, ಏನೋ ಮಾಡೋದು ಅಂತ ಇಲ್ಲ ಇಲ್ಲ ಗುರುಗಳೇ ಮಾಡ್ತೀನಿ ಗುರುಗಳೇ ಅಂತ ಅದು ಅಷ್ಟು ಆಸೆ ಪಡೋರು.
ಹ್ಞೂ
ಎಷ್ಟೋ ಸಲ ಲೊಕೇಶನ್ಗೆ ಹೋಗಿದ್ದೆ, ಅವ್ರು ಅವ್ರು ನೋಡ್ತಾ ಇದ್ದೆ ಏನು ಮಾಡೋರೆ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಂಥ ಸ್ಟೈಲಿಶು ಸ್ಟೈಲಿಶ್ ಒಂದು ಒಂಥರ ವರ್ಕೌಟ್ ಮಾಡೋರು. ಸೊ ಈಗ ನಾನು ಯಾರ ಹತ್ರ ಯಾರು ಯಾರು ಇನ್ಸ್ಪೈರ್ ಆಗೋರು ಹೇಳಿ? ಸೊ ಹೀಗಾಗಿ ನನಗೆ ಆ ಥರ ಅನ್ನಿಸ್ತೇ ಇಲ್ಲ ಜನರಲ್ ಆಗಿ, ನನ್ಗೆ ಅನ್ನಿಸ್ತಿಲ್ಲ.
ಗೊತ್ತಾಯ್ತು.
ಹಾಗಾಗಿ ಸೊ ನಂದೇ ಅದೊಂದು ಸ್ಟೈಲು, ಅದು ತಪ್ಪು ಒಪ್ಪು ಗೊತ್ತಿಲ್ಲ, ನಂದು ಹೀಗೆ ತಪ್ಪು ಒಪ್ಪು ಗೊತ್ತಿಲ್ಲ.
ಹ್ಞೂ
ಸೊ ನಂದು ಏನು ಬರುತ್ತೋ ಅದು ನಾನು ಯೂಶುವಲ್ ಮಾಡ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೆ.
ಸಾಯಿ ಕುಮಾರ್ ಜೊತೆ ಫಸ್ಟ್ ನೀವು ಡೈರೆಕ್ಟರ್, ಸಾಯಿ ಕುಮಾರ್ ಸಿನಿಮಾಗೆ ನೀವು ಫಸ್ಟು ಡೈರೆಕ್ಷನ್ ಮಾಡ್ತೀರಿ, ಅವ್ರನ್ನ ಹೀರೋ ಮಾಡ್ತೀರಿ, ಡೈರೆಕ್ಟರ್ ಅನ್ನೋದಕ್ಕಿಂತ ಅವ್ರನ್ನ ಹೀರೋ ಮಾಡ್ತೀರಿ.
ಹೌದೌದು ಹೌದು ಹೌದು.
ಅದಾದಮೇಲೆ ಸಾಯಿ ಕುಮಾರ್ ಜೊತೆನೇ ನೀವು ಮೂರು cinema Central jail.
Central jail central jail ಮಾಡಿದೆ ಅಷ್ಟೇ, ಅದೊಂದು ಅಷ್ಟೇ. ಅದಾದ್ಮೇಲೆ ಮತ್ತೆ ಮಾಡ್ಬೇಕು ಅನ್ಕೊಂಡು ಅದು ಮಾಡೋಕ್ಕಾಗಲಿಲ್ಲ.
ಹ್ಞೂ
ತದನಂತರ ಗುಂಡ್ ಆ್ಯಂಡ್ ಪೊಲೀಸ್ ಅಂತ ಮಾಡಿದೆ, ಮಹಾರಾಷ್ಟ್ರದ ಆ್ಯಂಡ್ ನಮ್ಮ ತೆಲುಗು ಭಾನುಚಂದ್ರರು, ನಮ್ಮ ಇವರೇ ನಮ್ಮ ಎಂ ಬಿ ಬಾಬು, ನಮ್ಮ ಸೂರಪ್ಪ ಬಾಬು ಪ್ರೊಡ್ಯೂಸರು, ಸೂರಪ್ಪ ಬಾಬು, ನಮ್ಮ ಆರ್ ಎಸ್ ಗೌಡ್ರು, ಅವರೇ ಪ್ರೊಡ್ಯೂಸರ್ ಅದಕ್ಕೆ.
ಹ್ಞೂ
ನಮ್ಮ ಪಿಂಟು ಅಂತ ಇದ್ರು.
ಕರೆಕ್ಟ್. ನೀವು ಸೆಂಟ್ರಲ್ ಜೈಲ್ ವಿಚಾರಕ್ಕೆ ಬಂದೆ ನಾನು ಆ್ಯಕ್ಚುಲಿ, ಅದನ್ನ ಕೇಳಬೇಕು ಅಂತಲೇ ಬರ್ತಿದ್ದೆ. ಸೆಂಟ್ರಲ್ ಜೈಲು ನಿಮ್ಮ ಕರಿಯರ್ನಲ್ಲಿ ಒನ್ ಆಫ್ the ಎಲ್ಲ ಸಿನಿಮಾಗಳು ಬೇರೆ ಬೇರೆ ಇದೆ ಟಚ್ ಮಾಡಿದ್ದೀರಾ ನೀವು.
ಹೌದು,
ಸೆಂಟ್ರಲ್ ಜೈಲು ನೈಂಟೀಸಲ್ಲಿ ತುಂಬ ದೊಡ್ಡ ಸೆಂಟ್ರಲ್ ಜೈಲು ಒಂದು ಬೆಂಚ್ ಮಾರ್ಕು ಕನ್ನಡದಲ್ಲಿ.
ನೈಂಟಿ ಸಿಕ್ಸ್
ಇವತ್ತಿಗೂ ಸೆಂಟ್ರಲ್ ಜೈಲ್ ಅಂದರೆ ಜನಕ್ಕೆ, ಕನ್ನಡ ಆಡಿಯನ್ಸಿಗೆ
ನೋಡಿ. ಸಾಯಿ ನಮ್ಮ ಇವರು ನಮ್ಮ sadhukokila ಸಿನಿಮಾ ಆದ್ಮೇಲೆ ನಾವು ತಿರುಗೇ ನೋಡ್ಲಿ ನೋಡಿ.
ಹೌದು, ಅದರಲ್ಲಿ ಒಂದು ಕ್ಯಾರೆಕ್ಟರ್ sadhukokila, ಆ ಕಾಮಿಡಿಯಲ್ಲೂ ಒಂದು ಇದು ಹೆಂಗಿತ್ತು?
ಅಯ್ಯೋ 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 ಅದು ಮಜಾ ಇಲ್ಲ. ಅದು ಏನಂತಂದ್ರೆ ತುಂಬಾ ಚೆನ್ನಾಗಿ ಅದು ನೋಡಿ, ಅವಾಗೆಲ್ಲ ನೋಡಿ ಅದು ಪ್ಯಾಷನ್ ಅನ್ನೋದು ಅದಕ್ಕೆ. ಅದರಲ್ಲಿ ನಾವು ಡೈಲಾಗ್ ಬರೀಬೇಕಾದ್ರೆ ಒಂದು ಸೀನ್ ಬರ್ತದೆ. ಇವನು ಬ್ಲೇಡ್ ಭದ್ರ ಅಂತ ಒಂದು ಕ್ಯಾರೆಕ್ಟ್ರು. ಸೊ ಜೈಲು ಒಳಗೆ ಎಂಟ್ರ್ ಆಯ್ತಾನೆ, ಎಲ್ಲ ನಡುಗ್ತಾ ಇರ್ತಾರೆ, ನಡುಗ್ತಾರೆ ನಡುಗ್ತಾ ಇರ್ತಾರೆ. ಹಂಗೆ ಒಂದು ಒಂದು ಹಂಗೆ ಜಸ್ಟ್ ಬಂತು ಅಂತಂದರೆ ಒಂದು ಜಸ್ಟ್ ಹಂಗೆ ಪಾಸ್ ಮಾಡಿ ನೋಡ್ತಾನೆ, ಸೆಲ್ ಒಳಗಡೆ ಒಂದು ಇಬ್ಬರು ಇರ್ತಾರೆ, ಟ್ವಿನ್ಸ್ ಇರ್ತಾರೆ, ರಾಮ ಲಕ್ಷ್ಮಣ ಅಂತ.
ಹ್ಮ್ ಹ್ಮ್ ಸೇಮ್
ಸೇಮ್ ರಾಮ ಲಕ್ಷ್ಮಣ ಟ್ವಿನ್ಸ್ ಇರ್ತಾರೆ. ಕಥೆಯಲ್ಲಿ ನಾನು ಬರೆದಿರೋ ಬರೀ ನಾನು ಯಾರು ರಾಮ ಲಕ್ಷ್ಮಣ ಯಾರು ನಾಕನ ಯಾರು ನಾಕನ ಏನೋ ರಾಮ ಟಕ್ಕನು ಫ್ಲ್ಯಾಶ್ ಆಯಿತು. ನಾನು ಕಾಲೇಜ್ ಫ್ರೆಂಡ್ಸ್, ನನ್ನ ಸೀನಿಯರ್ ಕಾಲೇಜ್, ನನ್ನ ಗ್ಯಾಸ್ ನನ್ನ ಗೌರ್ಮೆಂಟ್ ಸೈನ್ಸ್ಗೆಲ್ಲ ಅವರೆಲ್ಲ ಸೀನಿಯರ್ಸ್.
ಹ್ಮ್
ರಾಮ ಲಕ್ಷ್ಮಣ ಅಂತ ಇಬ್ಬರು ಟ್ವಿನ್ಸ್ ಇದ್ರು.
ಹ್ಮ್
ನಾನು ನನ್ನ ಕ್ಲೋಸ್ ಫ್ರೆಂಡ್ಸ್ಗಳು, ಏಯ್ ಪಿಕ್ಚರ್ ಮಾಡ್ತೀನಿ ಕಣ, ಬಂದು ಆ್ಯಕ್ಟ್ ಮಾಡಬೇಕು ಅಂತ, ಏಯ್ ಬರ್ತೀನಿ ಕಣ ಹೊಸ ನೀನು ಬರ್ದಿರ ಅಂತ ಅವ್ರು ಕರ್ ಕರೆಸ್ದೆ. ಒರಿಜಿನಲ್ ಅವ್ರನ್ನೇ ಕೂಡಿಸ್ದೆ. ಆ ಸೀನ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಒಂದು ಫನ್ ಅಷ್ಟೇ, ಫನ್ನಿಯಾಗಿ ಅವ್ನು ಬರ್ತಾನೆ, ಬಂದ್ಬಿಟ್ಟು ಹಿಂಗೆ ನೋಡ್ತಾನೆ, ಏಯ್ ಏನೋ ನನ್ನ ಮಕ್ಕಳ ಬ್ಲೇಡ್ ಭದ್ರ ಬರ್ತಿದ್ರು, ಕೊಬ್ಬಾಗಲ್ಲೇ ಕೂತಿದ್ರು, ಅಷ್ಟೊಂದು ಗಂಚಿನ ನಿಮ್ಗೆ ಅಂತ ಹೇಳ್ತಾರೆ.
ಹ್ಮ್
ಅವ್ರು ಹತ್ರ ಬರ್ತಾರೆ, ಹತ್ರ ಬರ್ತಾರೆ, ಹತ್ರ ಬಂದು ಇಬ್ಬರು ನೋಡ್ತಾರೆ.
ಹ್ಮ್
ಒಬ್ಬನ ಕೇಳ್ತಾರೆ, ಏನೋ ನಿನ್ನ ಹೆಸರು ಅಂತ ಕೇಳ್ತಾರೆ. ಅಣ್ಣ ಹೆಸರು ರಾಮಣ್ಣ ಅಂತ ಹೇಳ್ತಾರೆ. ನೀನು ಲಕ್ಷ್ಮಣ ಅಲ್ವೇನೋ ಅಂತ ಕೇಳ್ತಾರೆ. ಹಾ ಅಣ್ಣ ಹಿಂಗಣ ಗೊತ್ತು, ನಿಮ್ಮ ವಂಶನೇ ಗೊತ್ತು ಕಣ, ಯಾಕೆ ನಿಮ್ಮ ಅಪ್ಪ ದಶರಥ ಅಂತೇಳಿ ಹೋಯ್ತಾ ಇರ್ತಾನೆ. ಅಂದ್ರೆ ಆ ಥರ ಆ ಥರ ಇವಾಗ ನಾನು ವರ್ಷನ ಕರೆಸ್ತೀನಿ ಅವ್ರನ್ನ, ಅಂದ್ರೆ ಇಂಪ್ಯಾಕ್ಟ್ ಆಗಲಿ ಅಂತ ಒಂದು ಕಾರಣಕ್ಕೋಸ್ಕರ ಅಷ್ಟೇ.
ಆ ಸೀನ್ ಇವತ್ತಿಗೂ ಟಿವಿಯಲ್ಲಿ ಬರ್ತಾ ಇರುತ್ತೆ, ಅದು ಇವತ್ತಿಗೂ ಅದೆಷ್ಟು ಇಂಪ್ಯಾಕ್ಟ್ ಮಾಡಿದೆ.
ಹೌದೌದೌದು. ಆಮೇಲೆ ಆಮೇಲೆ ಅದು ಆಮೇಲೆ ಅವೆಲ್ಲ ಸ್ಪಾಟ್ ಅವೆಲ್ಲ ಸ್ಪಾಟ್ ಕ್ರಿಯೇಷನ್ಸ್ಗಳು ನಮ್ಮ.
ಹಾ
ಆಮೇಲೆ ಇವನು ನಮ್ಮ ಆಸಿಡ್ ರಾಜ ಅಂತ ಇರ್ತಾನೆ, ಅವನು ಎನಿ ಟೈಮ್ ಮಚ್ಚ ಆಸಿಡ್ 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 ಹಾಕ್ಬಿಡ್ತೀನಿ ಆಸಿಡ್ ಹಾಕ್ಬಿಡ್ತೀನಿ ಆಸಿಡ್ ತೋರಿಸ್ತಾನೆ ಇರ್ತಾನೆ.
ಹಾ
ಇದೆಲ್ಲ ಹಂಗೆ ಕ್ಯಾರಿ ಮಾಡ್ತಾ ಇರ್ತೀವಿ. ಒಂದು ಪರ್ಟಿಕ್ಯುಲರ್ ಡೇ ಬರ್ತದೆ, ಹೇಗೆ ಹಿಂಗೆ ಔಟ್ಡೋರ್ ಕೆಲಸ ಮಾಡ್ಬೇಕು, ಮತ್ತೆ ಬರ್ತಾರೆ ಆಸಿಡ್ ಹಾಕ್ಬಿಡ್ತೀನಿ ಆಸಿಡ್ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಆ ಪಟ್ಟ ನಂಗೆ ಐಡಿಯಾ ಹೊಡ್ತು, ಹಿಂಗೆಲ್ಲ ಹೇಳ್ತಾರೆ, ಏನು ಪಟ್ಟದ ಮಾಡ್ತಾರೆ, ಟಕ್ಕದ ಏನು ಮಾಡೋದು, ಅಲ್ಲೇ ಒಂದು ಕೆಲಸ ಕೊಡೋದು, ಆಸಿಡ್ ಕಿತ್ಕೊಂಡು ಆಸಿಡೇ ಕುಡಿದು ಬಿಡ್ತಾನೆ. ಅದು ಅದು ಹೇಳಿದ್ದು ಅದು ಆ್ಯಕ್ಚುಲಿ ಅದು ತುಂಬ ಫನ್.
ಅದು ಕಾಮಿಡಿ ಅದು.
ಅದು ಆ್ಯಕ್ಚುಲಿ ಯಾರು ಆಸಿಡ್ ಕುಡಿಯೋಕ್ಕಾಗಲ್ಲ.
ಹೌದು ಅದು ಹೌದು
ಆ ಸೀನ್ ಏನೋ ಅದು ಅದು ಈಗಲೂ ವರ್ಕೌಟ್ ಆಗುತ್ತೆ ಅದು.
ಹೌದು
ಯಾಕಂದ್ರೆ ಕಾಮಿಡಿ ಇರೋದಕ್ಕೆ ಅದೇ ಸೀರಿಯಸ್ ಆಗಿ ವರ್ಕೌಟ್ ಆಗ್ತಿರಲ್ಲ ಅದು. ಕಾಮಿಡಿ ಅಂತ ಒಂದು ಸೀನ್ ವರ್ಕೌಟ್ ಆಯಿತು. ಸೊ ಹಾಗೆ ಅಂತೆಲ್ಲ ಅಲ್ಲಿ ಸ್ಪಾಟ್ ಕ್ರಿಯೇಷನ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಅದು ಹೋಯ್ತು.
ಓಕೆ
ಥರ ಮಜಾ ಆಯ್ತು ಅದು, ತುಂಬ ಮಜಾ ಆಯ್ತು ನೋಡಿ. ಅದಾದ್ಮೇಲೆ ಸಾಧು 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 ಸಾರು ಅಯ್ಯೋ ಒಂದು ದೊಡ್ಡ ಅಲ್ಲಿ ಅಲ್ಲಿ ಒಂದು ಇಲ್ಲಿ ಒಂದು ತಿರುಗೇ ನೋಡಲಿಲ್ಲ ಬಿಡಿ ಅವರು.
ಹಾಂ ಹೌದು ಹೌದು ಅಲ್ವಾ?
After that after central jail ಆದಮೇಲೆ ಅಯ್ಯೋ ತುಂಬ ಬ್ಯುಸಿ ಆಗ್ಬಿಟ್ರು ಅವರು.
ನಿಮಗೆ ನೀವು ಮಾಡೋ ಹದಿನೈದು ಸಿನಿಮಾಗಳಲ್ಲಿ ನಿಮಗೆ ಅತ್ಯಂತ ತೃಪ್ತಿ ಕೊಟ್ಟಂಥ ಸಿನಿಮಾ ನನಗೆ ಅಂದರೆ ಓಕೆ ನಾನು
ನಂಗೆ ತುಂಬ ಇಷ್ಟ ನಾನು ಸಾಗರಿ ಅಂತ ಸಿನಿಮಾ ಮಾಡಿದೆ, ಸಾಗರಿ ಅಂದ್ಬಿಟ್ಟು.
ಕರೆಕ್ಟ್, ಸಾಗರಿ ಅಂತ ಸೇಮ್ ಸಿನಿಮಾ.
apramitra ನಾನು ಎರಡು ಒಂದೇ ಸಿನಿಮಾ, ಸೇಮ್ ಸಿನಿಮಾ ಆ ಬರ್ತದೆ ಆ್ಯಕ್ಚುಲಿ ಅದು ಎರಡೇ ಎರಡೇ ಸಿನಿಮಾ, ಸೇಮ್ ಸಿನಿಮಾ.
ನಾನು ಅದು ನೆಕ್ಸ್ಟ್ ಬರ್ತಿದ್ದೆ ಆ್ಯಕ್ಚುಲಿ.
ನಂಗೆ ತುಂಬ ತೃಪ್ತಿ ಕೊಟ್ಟ ಸಿನಿಮಾ ಅದು.
ಹೆಚ್ಚು ಕಮ್ಮಿ ಒಂದು ವರ್ಷ ಹಿಂದೆ ಮುಂದೆ ಬಂದಂಥ ಸಿನಿಮಾ, ಮೂರೇ ತಿಂಗಳ.
ಒಂದು ಮೂರು ತಿಂಗಳು, ಮೂರೇ ತ್ರೀ ಮಂತ್ಸ್ ಅಷ್ಟೇ. ನನ್ನ ನನ್ನ ಪಿಕ್ಚರ್ ರಿಲೀಸ್ ಆದಮೇಲೆ apramitra ರಿಲೀಸ್ ಆಗಿದೆ.
ಹಾಂ, that's what. ಅದು ಅದ್ರ ಬಗ್ಗೆ ಕೇಳ್ಬೇಕು ನಾನು ಆ್ಯಕ್ಚುಲಿ. ಸೇಮ್ ಕತೆ, ನೀವು ಎಳೆನ ಹೆಂಗೆ ತೊಗೊಂಡ್ರಿ, ನೀವು ಹೆಂಗೆ?
ಇಲ್ಲ ಆ್ಯಕ್ಚುಲಿ ಅದು ಆ್ಯಕ್ಚುಲಿ ಅದು ರೀಮೇಕ್ ಅದು.
ಹ್ಞೂ ಕರೆಕ್ಟು.
ಮಣಿಚಿತ್ರ ತಾಳ ಅಂತ ಮಲಯಾಳಂ ಸಿನಿಮಾ.
ಅದು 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 ಮಲಯಾಳಂ ತುಂಬ ಸೂಪರ್ ಹಿಟ್ಸ್ ಅದು. ಆ ಸಿನಿಮಾ ಈ ಶೋಭನಾಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತಂತ ಸಿನಿಮಾ, ನ್ಯಾಷನಲ್ ಅವಾರ್ಡ್ ಸಿನಿಮಾ.
ನೀವು ಡೈರೆಕ್ಟಾಗಿ ರೀಮೇಕ್ ಮಾಡಿದ್ದ ಅದು? ಕರೆಕ್ಟ್, ಗೊತ್ತು.
ಅದಕ್ಕೆ ಮೂರು ಜನ ಡೈರೆಕ್ಟ್ರು, ಇಬ್ಬರು ಜನ ಇಬ್ಬರು ಡೈರೆಕ್ಟರ್ ಮಾಡೋಕ್ಕಾಗದ್ರೆ ಫಾಸಿಲ್ ಅಂತ ಡೈರೆಕ್ಟ್ರು ಹ್ಯಾಂಡಲ್ ಮಾಡಿ ಆ ಪಿಕ್ಚರ್ ರಿಲೀಸ್ ಮಾಡೋದು.
ಹ್ಞೂ
ಫಾಸಿಲ್ ಅಂತ ತುಂಬ ದೊಡ್ಡ ಡೈರೆಕ್ಟ್ರು. ಆ ಸಿನಿಮಾ ನಮ್ಗೆ ಖಂಡಿತ ನನಗೆ ಈ ಪಿಕ್ಚರ್ ಮಾಡಬೇಕು, ಒಂದು R R based cinema, R R ಜೊತೆ ಒಂಥರ ಬಾಂಡಿಂಗ್ ಇದೆ, ಎಮೋಷನ್ ಇದೆ, ಕರೆಕ್ಟಾಗಿ ಪ್ಲಸ್ ಕ್ಲಾಸಿಕಲ್ ಟಚ್ ಇದೆ, ಎಲ್ಲವೂ ಮಿಶ್ರಣ ಆಗಿದೆ ಆ ಸಿನಿಮಾ.
ಹ್ಞೂ ಹ್ಞೂ ಕರೆಕ್ಟ್.
ಅಂದರೆ ಒಂದು ಕ್ಯೂರ ಒಂದು ಕ್ಯೂರ ಕ್ಯೂರಿಯಸ್ ಕ್ಯೂರಿಯಾಸಿಟಿ ಸಬ್ಜೆಕ್ಟು ಪ್ಲಸ್ ಒಂದು ಈ ಒಂದು ಎಲ್ಲದು ಒಂದು ಸೈನ್ಸ್ ರಿಲೇಟೆಡ್ ಆಗಿದೆ, ಪ್ಲಸ್ ಬೇರೆದಕ್ಕೆ ರಿಲೇಟೆಡ್ ಆಗಿದೆ, ಒಂಥರ ಒಂಥರ ತುಂಬ ಟಿಪಿಕಲ್ ಸ್ಕ್ರಿಪ್ಟ್ ಅದು ಮಾಡೋದು ತುಂಬ ಆಸೆ ಇತ್ತು ನನಗೆ.
ಸೈಕಲಾಜಿಕಲ್ ಥ್ರಿಲ್ಲರ್ ಆಗಿ.
ಸೈಕಾಲಜಿಕಲ್ ಥ್ರಿಲ್ ಅದು, ಸೈಕಾಲಜಿ ಥ್ರಿಲ್. ಹಾಗಾಗಿ ನಾನು ತುಂಬ ಮಾಡ್ಬೇಕಂದ್ರೆ ಎಷ್ಟು ಆಗ ಮಾಡಿದಾಗ ನನ್ನ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿ, ಸರ್ ಒಂದು ರೈಟ್ಸ್ ಅಂದ್ಬಿಡೋಣ ಬನ್ನಿ ಸರ್, ಇಲ್ಲ ವಾಸು ಅಷ್ಟೊಂದು ದುಡ್ಡಿಲ್ಲ, ಹಿಂಗೆ ಅಡ್ಜಸ್ಟ್ ಮಾಡು ಹಾಗೆ ಹೀಗೆ ಅಂತ ಪಾಪ ಇದು ಮಾಡ್ಬಿಟ್ರು. ಸೊ ನಾನು ಏನಯ್ಯ ಆ ಟೈಮಲ್ಲಿ ಒಂದು ನಾನು ನೋಡಿ ಆ ಸಿನಿಮಾ ನಾನು ಆ ಟೈಮ್ ರೈಟ್ಸ್ ಕೊಟ್ಟು ರೈಟ್ಸ್ ಕೊಟ್ಟು ತಂದಿದ್ರೆ ಇವತ್ತಿನ ಆಪ್ತ ಮಿತ್ರ ಬರ್ತಾ ಇರಲ್ಲ, ತೆಲುಗು ತಮಿಳ್ ಚಂದ್ರಮುಖಿ ಬರ್ತಾ ಇರಲ್ಲ, ಯಾವುದು ಬರ್ತಾ ಇಲ್ಲ. ಆ ಟೈಮಲ್ಲಿ ನಾನು ರೈಟ್ಸ್ ಕೊಟ್ಟು ತಂದಿದ್ರೆ ಅವ್ರು ನನ್ನ ತಲೆ ನಮ್ಮ ಪ್ರೊಡ್ಯೂಸರ್ ಬೇಡ ಅಂದ್ಬಿಟ್ರು.
ಹ್ಞೂ ಹ್ಞೂ
ಬೇಡ ವಾಸು ಹಂಗೆ ಏನೋ ಮಾವಡು ಅಂತ ಅಂದರು.
ಹ್ಞೂ
ನಾನೇನು ಮಾಡಿದೆ, ಆಯ್ತು ಸರ್ ಇನ್ನೇನು ಮಾಡೋದು ಅಂತ ನಾನು ಫಸ್ಟ್ ಹಾಫ್ ಚೇಂಜ್ ಮಾಡ್ಬಿಟ್ಟೆ ಸಿನಿಮಾ. ಫಸ್ಟ್ ಹಾಫು ಆಪ್ತಮಿತ್ರ ಮಾಡಲಿಲ್ಲ, First second half total Apthamitra ಮಾಡ್ಬಿಟ್ಟೆ.
Okay.
Totally Apthamitra, September total Apthamitra, claim including climax Apthamitra Manichitrathazhu.
ಅಂದರೆ ಮಣಿಚಿತ್ರತಾಳ್. ಹ್ಞೂ
ಸೊ ಅದಾಗಿದ ತಕ್ಷಣ ಆಯಿತು, ಅಲ್ಲ ಇವ್ರು ನಮ್ಮ ಪಾಪ ನೋಡಿ ಹೆಂಗಿದೆ ಅಂತ ಆಪ್ತಮಿತ್ರ ಕ್ಲೈಮ್ಯಾಕ್ಸ್ ಪೋರ್ಷನ್ ಆಗುತ್ತೆ, ಕರೆಕ್ಟ್ ಶೂಟಿಂಗ್ ಇನ್ನೊಂದು ನಾಡ್ದು ಕ್ಲೈಮ್ಯಾಕ್ಸ್ ನನ್ನ ಫಸ್ಟ್ ಹಾಫ್ ರೆಡಿ ಆಗುತ್ತೆ, ಎಲ್ಲರೂ ಗೊತ್ತಾಗ್ಬಿಟ್ಟು victory Vasu ಸಿನಿಮಾ ಮಾಡಿದ್ದಾನೆ ಸಿನಿಮಾ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತೀವಿ ಇವ್ರಿಗೆ.
ಹ್ಞೂ ಹ್ಞೂ
ನಮ್ಮದು ಸೆನ್ಸರ್ ಎಲ್ಲ ಆಗ್ಬಿಡ್ದು ಪಿಕ್ಚರ್ ಡೇಟ್ ಅನೌನ್ಸ್ ಮಾಡ್ಬಿಟ್ಟಿದ್ದೀವಿ.
ಹ್ಞೂ
ಇವರು ಅವಾಗ ತಾನೇ ಕ್ಲೈಮ್ಯಾಕ್ಸ್ ಇಟ್ಕೊಂಡಿದ್ದಾರೆ ಆಪ್ತಮಿತ್ರ.
ಹ್ಞೂ
ಸೊ ಪ್ರೆಷರ್ ಸ್ಟಾರ್ಟ್ ಆಯಿತು. ಲಕ್ಕಿಲಿ ಏನಂತ ಅಂದರೆ ಎಂಥ ಒಂದು ಕಾಕತಾಳಿ ಅಂದರೆ ಆ ಸಿನಿಮಾ ಯೂಶಲಾಗಿ ಯಾರು ರಿಲೀಸ್ ಸತ್ ಈಗಿನ ಟೈಮಲ್ಲಿ ಯಾರ ಮಗ ರಿಲೀಸ್ ಮಾಡಕ್ಕೆ ಬರ್ತಾನೆ, ಬಟ್ ನನಗೋಸ್ಕರ ಬಿಟ್ಟರು.
ಬಿಡ್ತಾರೆ.
ಯಾಕಂತ ಅಂದರೆ ಒಂದು ವಿಷಯನ ನೋಡಿ, ಎಂಥ ದೊಡ್ಡ ವಿಷಯ ಅಂತಂದರೆ ನಾನು ಪಿ ವಾಸು ಅಸ್ಟೆಂಟು ಆಪ್ತಮಿತ್ರಗೆ ಆಯಿತಾ, ಇದರಲ್ಲಿ victory Vasu ಸಾಗರಲ್ಲಿ ಆಯಿತಾ, ಹೇಳಿ ಕೇಳಿ ಆಯಿತಾ.
ಹಾಂ ಓಹೋ ಹೋ ಹೋ ಹಾಂ
Apthamitra B S Dwarakish producer, ಇದು ನಮ್ದ್ರಲ್ಲಿ B S Sanjay producer, Dwarakish assistant ನಾನು ನೋಡಿ, P Vasu assistant, Dwarakish assistant, ನಾನು ಅಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ.
Correct. Okay okay ಹ್ಞೂ ಗೊತ್ತಾಯ್ತು.
ಪ್ಲಸ್ ವಿಷ್ಣು ಸರ್ಗೂ ವಿಷ್ಣು ಸರ್ ಪಿಕ್ಚರ್ ಮಾಡಿದ್ದೀನಿ, ದಾದಾ ಜಯಸಿ ಮಾಡಿ. ಈ ಮೂರು ಜನನೂ ಇದ್ರು. ನನಗೆ ವಿಷ್ಣು ಸರ್ ಫೋನ್ ಮಾಡಿದ್ರು, ಏನೋ ವಾಸು ಏನು ಮಾಡಿದ್ಯೋ ಕ್ಲೈಮ್ಯಾಕ್ಸು, ಇಲ್ಲ ಅಣ್ಣ ಹಿಂಗೆ ಮಾಡಿದ್ವಿ ಹಿಂಗೆ ಮಾಡಿದೀವಿ ಅಂತ ಅವ್ರಿಗೆ ಪಿ ವಾಸು ಸರ್ ಫೋನ್ ಮಾಡಿದ್ರು, என்னடா பண்ணிருக்கிற ಕ್ಲೈಮ್ಯಾಕ್ಸ್ ಅಂತ, ಇನ್ನು இந்த மாதிரி பண்ணிருக்க ಹೋದರೆ ಹಂಗೆ ಅವ್ರ ಅಂತ ಹೇಳಿ.
ಹ್ಞೂ
Dwarakish ಫೋನ್ ಮಾಡಿದ್ರು. Dwarakish ಒಂದೇ ಒಂದು ಮಾತು ಹೇಳಿದೆ, ಸರ್ ಸರ್ ನೋಡಿ ಗುರುಗಳೇ, ಗೊತ್ತಿದ್ದೋ ಗೊತ್ತಿಲ್ಲದೋ ನಾನು ಮಾಡ್ಬಿಟ್ಟಿದ್ದೀನಿ, ನಿಮ್ಮದು ಸ್ಟಾರ್ ವ್ಯಾಲ್ಯೂ ಇದೆ, ನಂದು ಏನೋ ಲಿಮಿಟ್, ಅನಂತನಾಗು ರಾಮ್ಕುಮಾರ್ ಭಾವನಾ ಇಂಥವ್ರು ಪ್ಲೇ ಮಾಡ್ಕೊಂಡಿದ್ದೀನಿ, ಖಂಡಿತ ಪಿಕ್ಚರ್ ಚೆನ್ನಾಗಿ ಗುರುಗಳೇ ಹಾಗೆ ಅಂತ. ಹಂಗೇನೋ ಆಯ್ತು ಬಿಡು ಅಂದ್ಬಿಟ್ಟು ಅವ ಪಾಪ ಅವರು ಕ್ಲೈಮ್ಯಾಕ್ಸ್ ಚೇಂಜ್ ಮಾಡಿದ್ರು ಅವರು ಆಪ್ತ ಮಿತ್ರ.
ಓಹೋ ಹೋ ಹೋ
ನಂದು ಆ್ಯಸ್ಟಿ ಮಣಿಚಿತ್ರತಾಳೆ ಅಂತ ಒಂದು ಅವನ್ನ ಕ್ಯಾರೆಕ್ಟರ್ ಮಲಗಿಸಿರ್ತಾರೆ, ಅವಳಿಗೆ ಯಾವಾಗ ಒಂದು ಫ್ಲ್ಯಾಶ್ ಆಗುತ್ತೋ ಆ ಒಂದು ಮಂಚ ಹಂಗೆ ಶಿಫ್ಟ್ ಆಗುತ್ತೆ, ಅವ್ನು ಕಟ್ ಕಟ್ ಮಾಡ್ತಾನೆ, ಅದು ಹೋಗುತ್ತೆ, ಅದು ಒರಿಜಿನಲ್ ಪಿಕ್ಚರು.
ಹ್ಞೂ ಹ್ಞೂ ಓಕೆ.
ಪಾಪ ಯಾವ ಮಿತ್ರ ಪೆಟ್ರೋಲ್ ಇಟ್ಟು ಪೆಟ್ರೋಲ್ ಮಾಡೋದು, ಆ ಡಮ್ಮಿ ಇಟ್ಬಿಟ್ಟು ಪೆಟ್ರೋಲ್ ಇಟ್ಬಿಟ್ಟು ಪೆಟ್ರೋಲ್ ಬರ್ನ್ ಮಾಡೋ ಥರ ಪ್ಲ್ಯಾನ್ ಮಾಡೋದು.
ಹಾಂ ಹಾಂ
ಸೊ ಆಗ ಪಾಪ ಅದು ನನಗೋಸ್ಕರ ಕ್ಲೈಮ್ಯಾಕ್ಸ್ ಚೇಂಜ್ ಮಾಡೋದು ಆಪ್ತ ಮಿತ್ರ.
ಓ
ಅದು ಇಲ್ಲಾಂದರೆ ಖಂಡಿತ ಪಿಕ್ಚರ್ ರಿಲೀಸ್ ಮಾಡಕ್ಕೆ ಬಿಡ್ತಿರಲಿಲ್ಲ ಬಿಡಿ, ಸಾಧ್ಯವೇ ಇಲ್ಲ.
ಹೌದಲ್ವಾ? ಅವರು ತ ಮಲಯಾಳಂ ಅವರು ನಿಮ್ಗೇನು ಅದಕ್ಕೇನು ಅಬ್ಜೆಕ್ಷನ್ ಹಾಕ್ಲಿಲ್ವಾ?
ಏನು ಹಾಕಿಲ್ಲ, ಲಕ್ಕಿಲಿ ಏನು ಹಾಕಿಲ್ಲ. ಪಿಕ್ಚರ್ ಹಿಟ್ಟಾದ್ರೆ ಹಾಕ್ಬಿಟ್ರೆ ನನಗೆ ಗೊತ್ತಿಲ್ಲ. ಆವ್ರೇಜ್ ಆಗ್ಬಿಟ್ಟು ಸಿನಿಮಾ ತ್ರಿವೇಣಿ ರಿಲೀಸ್ ಮಾಡೋದು ಒಂದು ಆವ್ರೇಜ್ ಆಗ್ಬಿಡ್ತು ಅಂತ ತ್ರೀ ವೀಕ್ಸು ಫೋರ್ ವೀಕ್ಸ್ ಅನ್ನೋ ಪಿಕ್ಚರ್ ಹೊಡ್ತು ಅಷ್ಟೇ.
ಹ್ಮ್ ಹ್ಮ್
ಹಿಟ್ಟಾಗಿದ್ರೆ ಗ್ಯಾರಂಟಿ ಮಾಡಿದ್ರು ಅಲ್ಲ. ಬಟ್ ಇನ್ನೂ ರೈಟ್ಸ್ ಅಂದ್ಬಿಟ್ಟಿದ್ರಲ್ಲ ಇವರು Dwarakish ಅವರು, Dwarakish ರೈಟ್ಸ್ ಅಂದ್ಬಿಟ್ಟಿದ್ರಲ್ಲ, ಅದರಿಂದ ಏನು. ಬಟ್ ಇನ್ ಬಿಟ್ಟು ಇಲ್ಲಿ ಸ್ವಲ್ಪ ಒಂಚೂರು ಒಂದು ಸ್ವಲ್ಪ ಅದೆಲ್ಲ ಮಾಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ಬಟ್ ಅಲ್ಲೆಲ್ಲ ಟ್ರಾವೆಲ್ ಎಲ್ಲ ಅದೇ ಸೇಮ್ ಆಸ್ಟಿಸ್ ಹಂಗೆ. ಯಾಕಂದರೆ ಅಲ್ಲಿ ಒಂದು ಸೀನ್ ತೆಗೆದ್ರೆ ಆ ಲೀಡೇ ಕೊಂಡಿನೇ ಕಟ್ಟಾಗ್ಬಿಡ್ತದೆ. ಆ ಸ್ಕ್ರಿಪ್ಟ್ ಯಾವ ಥರ ಮಾಡಿದ್ರು ಅದು ಬಿಟ್ಟು ಮಾಡೋಕ್ಕಾಗಲಿಲ್ಲ ನಾವು.
ಹ್ಮ್ ಹ್ಮ್
ಸೊ ಹಂಗಾಗಿ ಅದನ್ನೇ ಟ್ರಾವೆಲ್ ನಾವು.
ಹ್ಮ್ ಹ್ಮ್.
Daily ಮಾಧ್ಯಮ ವೀಕ್ಷಕರಿಗೆ ನಮಸ್ಕಾರಗಳು. ಇಲ್ಲಿವರೆಗೂ ನಾ ನನ್ನ ಬೆಳೆದು ಬಂದ ಜರ್ನಿ ಕೇಳಿದ್ರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಏನಾದರೂ ತಿದ್ಕೊಳ್ಳೋದಿದ್ರೆ ಖಂಡಿತ ತಿದ್ಕೊಳ್ತೀನಿ. Thank you. Daily ಮಾಧ್ಯಮ ವೀಕ್ಷಕರಿಗೆ ನಮಸ್ಕಾರಗಳು. ಇಲ್ಲಿವರೆಗೂ ನಾ ನನ್ನ ಬೆಳೆದು ಬಂದ ಜರ್ನಿ ಕೇಳಿದ್ರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ. ಏನಾದರೂ ತಿದ್ಕೊಳ್ಳೋದಿದ್ರೆ ಖಂಡಿತ ತಿದ್ಕೊಳ್ತೀನಿ. Thank you.